ಯಾವುದೇ ಒಂದು ಪುಸ್ತಕ ಒಬ್ಬ ಓದುಗಾರನಿಂದ ತನ್ನನ್ನು ತಾನು ಓದಿಸಿಕೊಳ್ಳುವಾಗ ಬೆಳಕನ್ನು ಬಯಸುತ್ತೆ. ತನ್ನಲ್ಲಿರುವ ಅಪಾರ ಜ್ಞಾನವನ್ನು ಯಾವುದೇ ಮುಚ್ಚು ಮರೆ ಇಲ್ಲದೆ ಆ ಓದುಗಾರನಲ್ಲಿ ಧಾರೆ ಎರೆದು ಸದಾಕಾಲ ಆತನ ಬದುಕನ್ನು ಜ್ಞಾನದ ಬೆಳಕಲ್ಲೇ ಮುನ್ನಡೆಸುತ್ತೆ. ಒಂದು ಮಾತಿದೆ, ಒಂದು ಒಳ್ಳೆಯ ಪುಸ್ತಕ ನೂರು ಜನ ಒಳ್ಳೆಯ ಸ್ನೇಹಿತರಿಗೆ ಸಮ ಅಂತ. ಏನಪ್ಪ ಇದು ಇವತ್ತು ಪುಸ್ತಕ ಜ್ಞಾನ ಅಂತ ಮಾತಾಡ್ತಿದ್ದೀನಿ ಅಂದ್ಕೊಂಡ್ರಾ? ಹೌದು, ನಾವಿವತ್ತು ಬೆಂಗಳೂರಿನಲ್ಲಿರುವಂಥ ಒಂದು ಪುಸ್ತಕ ಪ್ರಪಂಚದಲ್ಲಿದ್ದೀವಿ. ಅದೇ ದೊಡ್ಡಪೇಟೆ. ದೊಡ್ಡಪೇಟೆ ಅಂದರೆ ಸಾಮಾನ್ಯವಾಗಿ ಯಾರಿಗೂ ಗೊತ್ತಾಗಲ್ಲ. ದೊಡ್ಡಪೇಟೆಗೆ ಇನ್ನೊಂದು ಹೆಸರು ಅಂದರೆ ಅವೆನ್ಯೂ ರೋಡ್. ಎಸ್, ಹೌದು, ಇವತ್ತು ನಾವು ಅವೆನ್ಯೂ ರೋಡಲ್ಲಿರುವಂಥ ಒಂದು ಪುಸ್ತಕ ಪ್ರಪಂಚಕ್ಕೆ ಬಂದಿದ್ದೀವಿ. ಹಾಗಾದರೆ ಬನ್ನಿ, ಇಲ್ಲಿ ಯಾವ್ಯಾವ ಪುಸ್ತಕ ಅಂಗಡಿಗಳಿದ್ದಾವೆ ಮತ್ತು ಅವುಗಳೆಲ್ಲ ವಿಶೇಷತೆ ಏನು ಮತ್ತು ಇಲ್ಲಿ ಯಾವ ರೀತಿಯ ಪುಸ್ತಕಗಳು ಇಲ್ಲಿ ಸಿಗತ್ತೆ ಅನ್ನೋದರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಇವತ್ತು ನಾವು ಅವೆನ್ಯೂ ರೋಡಲ್ಲಿರುವಂಥ ಬುಕ್ ಸ್ಟಾಲ್ಗಳ ಬಗ್ಗೆ, ಇಲ್ಲಿ ಸಿಗುವಂಥ ಪುಸ್ತಕಗಳ ಬಗ್ಗೆ ಒಂದು ಮಾಹಿತಿಯನ್ನು ಕಲೆ ಹಾಕೋದಕ್ಕೆ ಬಂದಿದ್ದೀವಿ. ನೀವು ನೋಡ್ತಾ ಇರ್ಬೋದು, ಇದು ಪಾದಾಚಾರಿಗಳ ರಸ್ತೆ. ಇದರ ಪಕ್ಕದಲ್ಲೇ ಪುಸ್ತಕಗಳನ್ನು ಮಾರಾಟ ಮಾಡ್ತಾ ಇದ್ದಾರೆ. ಇಲ್ಲಿ ಲಕ್ಷ್ಮಣನವರಿದ್ದಾರೆ, ಬನ್ನಿ ಅವರನ್ನು ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ, ಹೇಳಿ.
ಸರ್, ಎಷ್ಟು ವರ್ಷದಿಂದ ಇಲ್ಲಿ ಇದನ್ನು ಮಾಡ್ತಾ ಇದ್ದೀರಿ?
ನಾವು ಮೂವತ್ತು ವರ್ಷದಿಂದ.
ಮೂವತ್ತು ವರ್ಷದಿಂದ. ಸರ್, ನಿಮ್ಮಲ್ಲಿ ಯಾವ್ಯಾವ ಥರದ ಪುಸ್ತಕಗಳು ಸಿಗತ್ತೆ ಸರ್ ಇಲ್ಲಿ?
P U C, engineering, tenth, ninth
ಅಂದರೆ ಟೋಟಲಿ ಎಜುಕೇಷನ್ ರಿಲೇಟೆಡ್ ಪುಸ್ತಕ.
ಎಲ್ಲ ಎಜುಕೇಷನ್ ರಿಲೇಟೆಡ್ ಎಲ್ಲ ಸಿಗ್ತದೆ.
ನಿಮಗೆ ಸ್ಪೆಸಿಫಿಕ್ ಆಗಿ ಒಂದು ಅಂಗಡಿ ಥರ ಇಟ್ಕೊಂಡು ಮಾಡೋಕ್ಕಾಗಿಲ್ವಾ ಸರ್?
ಆಗಿಲ್ಲ.
ಏನು ಕಾರಣ
ಅಡ್ವಾನ್ಸು ಬಾಡಿಗೆ ಎಲ್ಲ ಕೊಟ್ಕೊಂಡು ಎಲ್ಲಿ ಮಾಡೋಕ್ಕಾಗ್ತದೆ?
ಸರ್? ಈಗ ಮತ್ತೆ ಮಳೆ ಗಿಳೆ ಬಂದರೆ ಹೇಗೆ ಮಾಡ್ತೀರಿ ಪುಸ್ತಕಗಳಿಗೆ?
ಟಾರ್ಪಲ್ ಗಿರ್ಪಲ್ ಹಾಕ್ಕೊಂಡು ಮಾಡ್ತೀವಿ.
ಓಕೆ, ಅಂದರೆ ಡೈಲಿ ಇದನ್ನೇನು ತೆಗಿಯೋ ಥರ ಮಾಡಲ್ಲ, ಇಲ್ಲೇ ಇರುತ್ತಾ?
ಇಲ್ಲ, ಇಲ್ಲೇ ಇರ್ತದೆ.
ಓಕೆ ಸರ್, ನಿಮ್ಮ ಜೀವನ ನಡೀತಾ ಇದೆಯಾ ಸರ್ ಇದ್ರ ಮೇಲೆ?
ಹ್ಞೂ, ನಡೀತಾ ಇದೆ.
ಅಂದರೆ ಸರ್, ಇದ್ರ ಮುಖಾಂತರ ನಡೆಯುತ್ತಾ ಅಥವಾ ಹೊರಗಡೆ ಮತ್ತೆ ಏನಾದರೂ ಕೆಲಸ ಕೆಲಸ ಮಾಡಿ ಹೇಗೆ ಮಾಡ್ತೀರಿ?
ಇದೆ, ಇದೊಂದೇ ಬೇರೆ ಸುಮಾರು ಇದೆ.
ವ್ಯಾಪಾರ ಹೇಗಿದೆ ಸರ್? ಅಂದರೆ
ಇವಾಗ ಆನ್ಲೈನ್ ಬಂದ್ಮೇಲೆ ಸ್ವಲ್ಪ ಕಮ್ಮಿ ಇದೆ.
ಓಕೆ,
ಎಲ್ಲ ಆನ್ಲೈನಲ್ಲಿ ತೊಗೊಂಡಾರೆ, ಎಲ್ಲ ಡೂಪ್ಲಿಕೇಟ್ ಬುಕ್ಕೇ ರೆಡಿ ಮಾಡ್ತಾರೆ ಆನ್ಲೈನಲ್ಲಿ. ಬಟ್ ಎಲ್ಲ ಬಂದು ಇಲ್ಲಿ ತೊಗೊಂಡ್ರೆ ಒಳ್ಳೇದು. ಒಳ್ಳೆ ಬುಕ್ಸ್ ಇದೆ, ಕಡಿಮೆಗೂ ಸಿಗ್ತದೆ.
ಅಂದರೆ ಸರ್ ನಿಮಗೆ ಟೆಕ್ನಾಲಜಿಯಿಂದ ಸ್ವಲ್ಪ ಸಮಸ್ಯೆ ಆಗಿದೆ ಈಗ.
ಹೌದು, ಹಂಡ್ರೆಡ್ ಪರ್ಸೆಂಟ್ ಆಗಿದೆ.
ವೀಕ್ಷಕರೇ, ನಾವೀಗ ಅವೆನ್ಯೂ ರೋಡಲ್ಲಿರುವಂಥ ಧನುಷ್ ಬುಕ್ ಹೌಸಲ್ಲಿ ಇದ್ದೀವಿ. ಇಲ್ಲಿನ ಅಂಗಡಿಯ ಮಾಲೀಕರಿದ್ದಾರೆ, ಬನ್ನಿ ಅವರನ್ನು ಮಾತಾಡ್ಸೋಣ. ಇಲ್ಲಿ ಯಾವ ರೀತಿಯ ಪುಸ್ತಕಗಳು ಸಿಗತ್ತೆ, ಏನು ವಿಶೇಷತೆ ಏನಿದೆ, ಅವುಗಳ ಬೆಲೆ ಏನು, ಹೊಸ ಪುಸ್ತಕಗಳೇ ಸಿಗತ್ತಾ ಅಥವಾ ಹಳೆ ಪುಸ್ತಕಗಳು ಇಲ್ಲಿ ಸಿಗತ್ತಾ ಅನ್ನೋದರ ಎಲ್ಲದರ ಬಗ್ಗೆ ಒಂದು ಮಾಹಿತಿಯನ್ನು ಪಡೆದುಕೊಳ್ಳುವಂಥ ಪ್ರಯತ್ನ ಮಾಡೋಣ.
ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ, ಇಲ್ಲಿ ಸ್ಪರ್ಧಾ ಅರಿವು ಅನ್ನೋ ಮ್ಯಾಗಝಿನ್ಸ್ ಕೂಡ ಇದೆ. ಇದು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕರದು. ಇದರ ಬೆಲೆ ಬಂದ್ಬಿಟ್ಟು ತೌನಲಿಕ ರಾಜಕೀಯ ಜಗತ್ತು ಅನ್ನೋ ಒಂದು ಡಾಕ್ಟರ್ ಜಿ ಎಸ್ ಪಾಟೀಲ್ ಅವರು ಬರೆದಂಥ ಒಂದು ಪುಸ್ತಕ ಇದು. ಇತಿಹಾಸಕ್ಕೆ ಸಂಬಂಧಪಟ್ಟಂಥ ಪುಸ್ತಕಗಳಾಗಿರ್ಬೋದು, ರಾಜಕೀಯಕ್ಕೆ ಸಂಬಂಧಪಟ್ಟ ಪುಸ್ತಕಗಳಾಗಿರ್ಬೋದು, ಅರ್ಥಶಾಸ್ತ್ರ, ಭಾರತದ ರಾಷ್ಟ್ರೀಯ ಆಂದೋಲನ ಮತ್ತು ಸಂವಿಧಾನದ ಬೆಳವಣಿಗೆ, ಅಂದರೆ ಒಂದು ಸಂವಿಧಾನಾತ್ಮಕ ಪುಸ್ತಕಗಳು ಕೂಡ ಇಲ್ಲಿ ನಿಮಗೆ ಲಭ್ಯ ಇರುತ್ತೆ. ಇತ್ತೀಚೆಗೆ ಜುಲೈ ಒಂದರಂದು ಕೇಂದ್ರ ಸರ್ಕಾರ ಭಾರತದ ನ್ಯಾಯ ಸಂಹಿತೆ ಅನ್ನುವಂಥ ಒಂದು ಹೊಸ ಕಾನೂನನ್ನು ಜಾರಿಗೆ ತಂದಿತ್ತು. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಭಾರತದ ಸಂವಿಧಾನ ಮತ್ತು ದಂಡ ಪ್ರಕ್ರಿಯಾ ಸಂಹಿತೆ ನೈನ್ಟೀನ್ ಸೆವೆಂಟಿ ತ್ರೀ, ಅಂದರೆ ಈ ಮುಂಚೆ ಏನಿತ್ತಲ್ಲ ದಂಡ ಸಂಹಿತೆ ಯಾವುದಿತ್ತು ಅದರ ಬಗ್ಗೆ ಒಂದು ಮ-, ಹೆಚ್ಚಿನ ಮಾಹಿತಿಯನ್ನು ಒಳಗೊಂಡಂಥ ಒಂದು ಪುಸ್ತಕ. ಆ ರೀತಿಯ ಪುಸ್ತಕಗಳು ನಿಮಗೆ ಇಲ್ಲಿ ಲಭ್ಯತೆ ಇದೆ. ಸ್ಪರ್ಧಾತ್ಮಕತೆಗೆ ಅವಶ್ಯಕವಾದಂಥ ಎಲ್ಲ ಪುಸ್ತಕಗಳು ನಿಮಗೆ ಸಿಗತ್ತೆ. ವೀಕ್ಷಕರೇ, ಪ್ರತಿಯೊಂದು ಪುಸ್ತಕಕ್ಕೂ ತನ್ನದೇ ಆದಂಥ ಒಂದು ಕಾಲಘಟ್ಟ ಇರುತ್ತೆ, ಒಂದು ವಿಚಾರಧಾರೆ ಇರುತ್ತೆ ಮತ್ತು ಒಂದು ಸಿದ್ಧಾಂತವನ್ನು ಒಳಗೊಂಡಿರುತ್ತೆ. ಕಾಲಘಟ್ಟದಲ್ಲಿ ನಾವು ನೋಡೋದಾದರೆ ಮೈಥಾಲಜಿ ನೀವು ನೋಡ್ತಾ ಇರ್ಬೋದು. ಇಲ್ಲಿರುವಂಥ ಪುಸ್ತಕಗಳೆಲ್ಲ ಮೈಥಾಲಜಿಗೆ ಸಂಬಂಧಿಸಿದಂಥ ಒಂದು ಪುಸ್ತಕಗಳಾಗಿವೆ. ಈ ನೋಡ್ತಾ ಇರ್ಬೋದು ಕೃಷ್ಣ ತರಂಗಿಣಿ. ಮತ್ತು ಈ ಅಂಗಡಿಯಲ್ಲಿ ನಿಮಗೆ ವಿಶೇಷವಾಗಿ ರಾಮಾಯಣ, ಮಹಾಭಾರತ ಆ ರೀತಿಯ ಪುಸ್ತಕಗಳು ಕೂಡ ಲಭ್ಯತೆ ಇದೆ. ಯೋಗಿ ಆತ್ಮಕತೆ, ಪರಮಹಂಸ ಯೋಗಾನಂದರವ್ರದ್ದು ಒಂದು ಆತ್ಮಕತೆ ಇದು. ಮತ್ತು ವೃತ್ತರತ್ನಮಾಲ ಅನ್ನುವಂಥ ಪುಸ್ತಕ ಇದೆ ಪರಮಹಂಸ ಯೋಗಾನಂದರದು. ಇದೇ ಈಗ ಈಗಷ್ಟೇ ನೋಡಿದ್ವಲ್ಲ ಅದೇ ಪುಸ್ತಕ. ಮತ್ತು ಮಹಾಭಾರತ ಪುಸ್ತಕ ಕೂಡ ಇಲ್ಲಿ ಒಂದು ಲಭ್ಯತೆ ಇದೆ. ಮತ್ತು ಈ ಕಡೆ ನೋಡಿದರೆ ನೀವು ಡಿ ವಿ ಜಿ ಅವರ ಮಂಕುತಿಮ್ಮನ ಕಗ್ಗ, ಇದರ ತಾತ್ಪರ್ಯವನ್ನು ಇಲ್ಲಿ ಶ್ರೀಕಾಂತ್ ಅವರು ಈ ಪುಸ್ತಕದ ಮೂಲಕ ಒಂದು ಕೊಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ರವಿ ಬೆಳಗೆರೆ, ಖ್ಯಾತ ಪತ್ರಕರ್ತರು ಮತ್ತು ಬರಹಗಾರರಾದಂಥ ರವಿ ಬೆಳಗೆರೆ ಅವರ ಮಾಟಗಾತಿ ಅನ್ನುವ ಪುಸ್ತಕವೊಂದು ಕೂಡ ಇಲ್ಲಿ ಲಭ್ಯತೆ ಇದೆ. ಹೀಗೆ ಇಲ್ಲಿ ಫಿಕ್ಷನ್ ಮತ್ತು ನಾನ್ ಫಿಕ್ಷನ್ಗೆ ಸಂಬಂಧಿಸಿದಂಥ ಪುಸ್ತಕಗಳು ಲಭ್ಯತೆ ಇದೆ. ಎಸ್ ಎಲ್ ಭೈರಪ್ಪ ಇವರು ಕೂಡ ಕನ್ನಡದ ಹೆಸರಾಂತ ಒಬ್ಬ ಸಾಹಿತ್ಯಗಾರರು, ಅವ್ರ ಪುಸ್ತಕ ಕೂಡ ಇದೆ, ಕನ್ನಡ ಕಾವ್ಯಗಳ ಗೆಜ್ಜೆನಾದ. ಮತ್ತೆ ಇಲ್ಲಿ ಸೈಕೋಪಾತ್ ಎನ್ನುವ ರವಿ ಬೆಳಗೆರೆ ಅವರ ಪುಸ್ತಕ ಇದೆ. ಈ ರೀತಿ ಎಲ್ಲ ಬರಹಗಾರರ ಕನ್ನಡದ ಬರಹಗಾರರ ಪುಸ್ತಕಗಳು ನಿಮಗೆ ಲಭ್ಯತೆ ಇದೆ. ನನ್ನ ಹತ್ರ ಡಿ ವಿ ಜಿ ಅವರು ಬರೆದಂಥ ಮಂಕುತಿಮ್ಮನ ಕಗ್ಗ ಪುಸ್ತಕ ಇದೆ. ಇದರಲ್ಲಿ ಎಂಥ ಒಳ್ಳೆಯ ಕಗ್ಗಗಳು ಇದೆ ಅಂದರೆ, ಒಬ್ಬ ಮನುಷ್ಯನ ಬದುಕಿಗೆ ಉಪಯೋಗವಾಗುವಂಥ ಜ್ಞಾನ ಈ ಕಗ್ಗದ ಮೂಲಕ ತಮ್ಮ ಬದುಕಿಗೆ ಏನೇನೆಲ್ಲ ಬೇಕೋ ಆ ಜ್ಞಾನವನ್ನು ತಂದು ಕೊಡುವಂಥ ಪ್ರಯತ್ನವನ್ನು ಈ ಪುಸ್ತಕದ ಮೂಲಕ ಮಾಡಿದ್ದಾರೆ. ಇದನ್ನು ಕೂಡ ನೀವು ಪರ್ಚೇಸ್ ಮಾಡ್ಬೋದು. ನಾನು ಇದರಲ್ಲಿ ಒಂದು ಕಗ್ಗವನ್ನು ಓದೋದಕ್ಕೆ ಪ್ರಯತ್ನ ಮಾಡ್ತೀನಿ. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟದಡಿ ಮಳೆಯ ವಿಧಿ ಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ. ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಅದ್ಭುತವಾದ ಸಾಲುಗಳು. ಒಬ್ಬ ಮನುಷ್ಯನ ಬದುಕಿಗೆ ಯಾವ ರೀತಿ ಒಂದು ಸಮಾಜದಲ್ಲಿ ಹೊಂದಿಕೊಂಡು ಹೋಗಬೇಕು, ಅವನಲ್ಲಿ ಯಾವ ರೀತಿಯ ಒಂದು ಸಹಾಯಕವಾದಂಥ ಮನೋಭಾವ ಇರಬೇಕು ಅನ್ನೋದನ್ನು ಈ ಕಗ್ಗದ ಮೂಲಕ ತಿಳಿಸಿಕೊಡುವಂಥ ಪ್ರಯತ್ನ ಮಾಡಿದ್ದಾರೆ. ಇದೇ ರೀತಿಯ ನೂರಾರು ಕಗ್ಗಗಳು ಈ ಪುಸ್ತಕದಲ್ಲಿ ನಿಮಗೆ ಸಿಗತ್ತೆ. ಇದರ ಬೆಲೆ ವಿಚಾರಕ್ಕೆ ಬರೋದಾದರೆ ಇದರ ಬೆಲೆ ನೂರ ಎಪ್ಪತ್ತೈದು ರೂಪಾಯಿ ಇದೆ. ಬನ್ನಿ, ನೀವು ಕೂಡ ಈ ಪುಸ್ತಕಗಳನ್ನು ಪರ್ಚೇಸ್ ಮಾಡಿ ಮತ್ತು ನಿಮ್ಮ ಜ್ಞಾನವನ್ನು ಹೆಚ್ಚಿಸಿಕೊಳ್ಳಿ ಅಂತ ಹೇಳ್ತೀನಿ.
Dhanush book stall owner ಆದಂಥ ಅಂಜನಪ್ಪ ಅವರಿದ್ದಾರೆ, ಅವರನ್ನು ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ನೀವು ಎಷ್ಟು ವರ್ಷದಿಂದ ಈ ಬಿಸ್ನೆಸ್ ನಡೆಸ್ತಾ ಇದ್ರಿ?
ನಾವು ಸುಮಾರು ಒಂದು ಹತ್ತು ವರ್ಷ.
ಹತ್ತು ವರ್ಷ ಆಯ್ತು. ಸರ್, ನಿಮ್ಮಲ್ಲಿ ಯಾವ್ಯಾವ ಥರದ ಪುಸ್ತಕಗಳು ಸಿಗುತ್ತೆ ಸರ್?
ನಮ್ಮಲ್ಲಿ ಆರನೇ ಕ್ಲಾಸಿಂದ ಎಲ್ಲ ಸಿಗುತ್ತೆ, Education related.
Education related total. Sir, ನಾವು ಗಮನಿಸಿದಂತೆ ಇಲ್ಲಿ ಫಿಕ್ಷನ್ ಮತ್ತು ನಾನ್ ಫಿಕ್ಷನ್ ಅಂದರೆ ಕತೆ ಕಾದಂಬರಿ ಪುಸ್ತಕಗಳು ಕೂಡ ಒಂದು ಮ- ಎಲ್ಲ ಮಾಹಿತಿ ಇದೆ ಸರ್ ಇಲ್ಲಿ.
ಕತೆ ಕಾದಂಬರಿ ಕನ್ನಡ ಬುಕ್ಸು ಇವಾಗ ಹೆಚ್ಚಿಗೆ ಸೇಲ್ ಮಾಡ್ತಾಯಿದ್ದೀವಿ ನಮ್ಮ ಅಂಗಡಿಯಲ್ಲಿ. ಅದು ಅವಶ್ಯಕತೆ ಇದೆ, ಎಲ್ಲ ಕೇಳ್ಕೊಂಬರ್ತಾ ಇದ್ದಾರೆ ಬುಕ್ಸು. ಅದರಿಂದ ನಾವು ಹೆಚ್ಚಾಗಿ ಕನ್ನಡ ಪುಸ್ತಕ ಇಡ್ತಾಯಿದ್ದೀವಿ.
ಅದೊಂದು ಒಳ್ಳೆ ಬೆಳವಣಿಗೆ ಸರ್.
ಹೌದು ನಾ
ಅಂದರೆ ಸರ್, ನೀವು ಗಮನಿಸಿದಂತೆ ಈಗ ಯಾವ ಪುಸ್ತಕಗಳನ್ನು ಕೊಂಡ್ಕೊಳ್ಳೋದಕ್ಕೆ ಜನ ಹೆಚ್ಚು ಆಸಕ್ತರಾಗಿದ್ದಾರೆ ಅಂದ್ರೆ ಕನ್ನಡನ ಇಂಗ್ಲೀಷ?
ಸರ್, ಕನ್ನಡ ಇಂಗ್ಲೀಷ್ ಎರಡೂ ಕೊಂಡ್ಕೊಳ್ತಾರೆ, ಬಟ್ ಕನ್ನಡ ಪುಸ್ತಕ ಇಡಲ್ಲ.
ಓಕೆ ಓಕೆ
ಇವಾಗ ನಾವು ಕನ್ನಡ ಪುಸ್ತಕ ಹೊಸ್ದಾಗಿ ಸ್ಟಾರ್ಟ್ ಮಾಡಿದ್ದೀವಿ ಇಡೋದಕ್ಕೆ.
ಓಕೆ ಅಂದರೆ ಎಲ್ಲ ಬರಹಗಾರದಾಗಲಿ, ಕ ಕವಿತೆಗಳಾಗಲಿ, ಕವಿಗಳದಾಗಲಿ ಅಂಥ ಪುಸ್ತಕಗಳು ಇದೆ.
ಸರ್, ನಮ್ಮಲ್ಲಿ ಆಲ್ ಕಾಂಪಿಟೇಟಿವ್ ಎಕ್ಸಾಮ್ ಎಲ್ಲ ಸಿಗುತ್ತೆ.
Okay
Kannada medium, Kannada and English medium ಸಿಗುತ್ತೆ. ಆರನೇ ಕ್ಲಾಸ್ ಪುಸ್ತಕ ಸಿಗುತ್ತೆ, ಏಳನೇ ಕ್ಲಾಸ್ ಸಿಗುತ್ತೆ, ಸಿಕ್ಸ್ತಿಂದ ಟ್ವೆಲ್ತ್ವರೆಗೂ ಸಿಗುತ್ತೆ. ಮತ್ತು ಆಮೇಲೆ medical, dental, nursing, degree, P U C, C E T, NEET, almost ಎಲ್ಲ ಬುಕ್ಕು ಸಿಗುತ್ತೆ. ಹಳೇದು ಮತ್ತು ಹೊಸದು ಎರಡೂ ಸಿಗುತ್ತೆ. Old and new books available. ಇಲ್ಲಿ ಏನು ಬೆನಿಫಿಟ್ ಅಂದರೆ ಸೆಕೆಂಡ್ಸಲ್ಲಿ ಸೆಕೆಂಡ್ಸಲ್ಲಿ ನೂರು ರೂಪಾಯಿಂದನೂ ಬುಕ್ ಸಿಗುತ್ತೆ.
sir, okay
syllabus change ಆಗಿರೋದ್ರಿಂದ ಹಿಡಿದು ಸಿಲಬಸ್ ಇರೋದು ಎಲ್ಲ ಬುಕ್ಕು ಸಿಗುತ್ತೆ. ಈ ಪ್ರೆಸೆಂಟೇ ಸಿಗುತ್ತಂತೇನಿಲ್ಲ, ಹಳೆ ಪುಸ್ತಕನೂ ಸಿಗುತ್ತೆ. ಕೆಲವರು ಎಕ್ಸಾಮ್ ಬರ್ದಿರಲ್ಲ, ಆ ಥರ ಪುಸ್ತಕ ಹುಡುಕ್ತಾ ಇರ್ತಾರೆ, ಅವನೇ ರೋಡಲ್ಲಿ ಸಿಗುತ್ತೆ. ಎಷ್ಟೋ ಜನ ಗೊತ್ತಿಲ್ಲ ಸರ್.
sir, price ಬಗ್ಗೆ ಹೇಳ್ಬೋದು? ಪ್ರೈಸ್ ಬಗ್ಗೆ.
ಸರ್, ಪ್ರೈಸು ಒಂದೊಂದು ಬುಕ್ ಒಂದೊಂದು ಥರ ಡಿಸ್ಕೌಂಟ್ ಇರುತ್ತೆ. ಹೊಸ ಬುಕ್ಕು ಹತ್ತರಿಂದ ಮೂವತ್ತು ಪರ್ಸೆಂಟ್ವರೆಗೂ ಡಿಸ್ಕೌಂಟ್ ಇದೆ. ಸೆಕೆಂಡ್ಸು ಫಿಫ್ಟಿಯಿಂದ ಸೆವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ. ಮತ್ತು ಲಮ್ಸಮ್ ಇವಾಗ ಲೈಬ್ರರಿ ಅದು ಕಸ್ಟಮರು ಇಲ್ಲ ಇವೆಂಟ್ ಹಾಕೋದಕ್ಕೆ ಬುಕ್ಸ್ ಬೇಕು ಅಂತಂದರೆ ಹಂಡ್ರೆಡ್ ರುಪೀಸಿಂದನೂ ಇದೆ, ಫಿಫ್ಟಿ ರುಪೀಸಿಂದನೂ ಬುಕ್ಸ್ ಇದೆ. ಮತ್ತು ನಾವು ಇಲ್ಲಿ ಏನಂದರೆ ಕೆಲವು ಜನ ಏನು ಮಾಡ್ತಾರೆ ಅಂದರೆ ಅವನೇ ರೋಡಲ್ಲಿ ಇವಾಗ ಬ್ಯಾಡು ನೇಮ್ ಏನಂದರೆ ಇನ್ಸ್ಟಿಟ್ಯೂಟಲ್ಲಿ ಬುಕ್ ತೊಗೊಂಡಿರ್ತಾರೆ, ಅಮೆಜಾನ್ನಲ್ಲಿ ಬುಕ್ ತೊಗೊಂಡಿರ್ತಾರೆ, ಒಂದು ಐದು ಸಾವಿರ ರೂಪಾಯಿ ಬುಕ್ಕು ತೊಗೊಂಡಿರ್ತಾರೆ. ಅಲ್ಲಿ ಇಲ್ಲಿ ಸೇಲ್ ಮಾಡೋಕ್ಕೆ ಬರ್ತಾರೆ. ನಾನು ಐದು ಸಾವಿರ ಕೊಟ್ಟಿದ್ದೆ, ಇಲ್ಲಿ ಮಾರ್ಜಿನ್ ಬರ್ತಾಯಿಲ್ಲ ಅಂತ. ಅದು ತಪ್ಪಾಗುತ್ತೆ. ನಮ್ಮ ಹತ್ರನೇ ಐದು ಸಾವಿರ ಕೊಟ್ಟು ತೊಗೊಂಡೋದ್ರೆ ಎರಡೂವರೆ ಸಾವಿರ ರೂಪಾಯಿ ತೊಗೊಳ್ತೀವಿ ವಾಪಸ್.
ಓಕೆ ಓಕೆ
ಇವಾಗ ಎಲ್ಲೋ ಆನ್ಲೈನು ಇನ್ಸ್ಟಿಟ್ಯೂಟಲ್ಲಿ ತೊಗೊಂಡಿರೋ ಪುಸ್ತಕಗಳು ನಾವು ಬೆಲೆ ಕಟ್ಟಿ ತೊಗೊಳಕ್ಕಾಗಲ್ಲ.
ಹಾಂ
ಈಗ ನಮ್ಮ ಹತ್ರ ತೊಗೊಂಡ್ರೆ ನಾವೇ ಒಂದು ಬಿಲ್ ಹಾಕ್ಕೊಡ್ತೀವಿ. ಇವಾಗ ಒಂದು ತೌಸಂಡ್ ರುಪೀಸ್ ಬುಕ್ ತೊಗೊಂಡ್ರೆ ರಿಸಿಪ್ಟ್ ಕೊಡ್ತೀವಿ. ಓದ್ಬಿಟ್ಟು ರಿಟರ್ನ್ ಕೊಟ್ಟರೆ ಫಿಫ್ಟಿ ಪರ್ಸೆಂಟ್ ಬೈಯಿಂಗ್ ಇರುತ್ತೆ. ಅದು ಸಿಲಬಸ್ ಇದ್ದರೆ ತೊಗೊಳ್ತೀವಿ, ಸಿಲಬಸ್ ಇಲ್ಲ ಅಂದರೆ ನಾವು ಸ್ವಲ್ಪ ನೋಡಿಬಿಟ್ಟು ತೊಗೊಳ್ತೀವಿ.
ಸರ್, ಈಗ ಒಂದು ಸಮಸ್ಯೆ ಆಗಿದೆ ಅಂತ ಹೇಳ್ತಾ ಇದ್ರು. ಅಂದ್ರೆ ಈಗ ಆನ್ಲೈನ್ ಬಂದಿರೋದ್ರಿಂದ ಈಗ ಜೆರಾಕ್ಸ್ ಆಗಲಿ ಮತ್ತೆ ಈಗ ಆನ್ಲೈನ್ ಪಿ ಡಿ ಎಫ್ ಎಲ್ಲ ಸಿಗತ್ತಲ್ಲ ಮೊಬೈಲಲ್ಲಿ.
ಏನು ಸಮಸ್ಯೆ? ಹಾಂ. ಸರ್, ಆನ್ಲೈನಿಂದ ಪ್ರಾಬ್ಲಮ್ ಏನಾಗಿದೆ ಅಂದರೆ ಇಲ್ಲಿ ಒರಿಜಿನಲ್ ಬುಕ್ ಸಿಗುತ್ತೆ, ಅಲ್ಲಿ ಅವರು ಪೇಪರ್ ಬ್ಯಾಕು ಹಾಕ್ತಾರೆ, ಜೆರಾಕ್ಸ್ ಕಾಪಿ, ಪ್ರಿಂಟ್ ಕಾಪಿ ಎಲ್ಲ ಹಾಕ್ತಾರೆ.
ಅದರಿಂದ ಹಾಂ
ಈ ಜನಗಳಿಗೆ ಅಷ್ಟೊಂದು ಗೊತ್ತಿರಲ್ಲ ಕ್ವಾಲಿಟಿ ಯಾವುದು, ಒರಿಜಿನಲ್ ಯಾವುದು, ಡೂಪ್ಲಿಕೇಟ್ ಯಾವುದು ಅಂತ ಗೊತ್ತಿರಲ್ಲ ಅವ್ರಿಗೆ.
ಓಕೆ
ಅವ್ರಿಗೇನು ರೇಟ್ ಮಾತ್ರ ನೋಡ್ತಾರೆ, ಪ್ರೈಸ್ ನೋಡ್ತಾರೆ. ಅವ್ರು ರಿಟರ್ನ್ ಮಾರುವಾಗ ನಾವು ತೋರಿಸ್ತೀವಿ ಅವ್ರಿಗೆ, ಇದು ಆನ್ಲೈನ್ ಕಾಪಿ ತೊಗೊಳಲ್ಲ ಅಂತ.
ಓಕೆ ಓಕೆ ಸರ್, ಒಂದು ಒಂದು ಪುಸ್ತಕಕ್ಕೆ ಯಾವ ಮಾನದಂಡಗಳನ್ನು ಇದ್ರೆ ಅದನ್ನು ಒರಿಜಿನಲ್ ಅಂತ ಹೇಳ್ಬೋದು ಸರ್?
ಸರ್, ಮಾನವ ಆ ಥರ ಅಲ್ಲ ಸರ್, ಅದು ಪುಸ್ತಕ ಅಂದರೆ ಇವಾಗ ಇವಾಗ ಪಿ ಡಿ ಎಫ್ ತೆಗಿತಾರೆ ಬುಕ್ಸು, ಆನ್ಲೈನಲ್ಲೆಲ್ಲ ಪಿ ಡಿ ಎಫೇ ಸಿಗೋದು ಜಾಸ್ತಿ.
ಹಾಂ ಹಾಂ P D F S.
P D F ಅಂದರೆ ಡೂಪ್ಲಿಕೇಟೇ ಅದು.
ಹೌದು.
ಒರಿಜಿನಲ್ ಅಂದರೆ ಕಂಪ್ನಿಯಿಂದನೇ ಕಳಿಸ್ತಾರೆ, ಅವರೇ ಪ್ರಿಂಟ್ ಮಾಡಿ ಡಿಸ್ಟ್ರಿಬ್ಯೂಟರ್ಗಳು ಕಳಿಸ್ತಾರೆ.
ಓಕೆ
ಆ ಪುಸ್ತಕಗಳನ್ನ ತೊಗೊಂಡು ಸೇಲ್ ಮಾಡ್ತಾ ಇರ್ತೀವಿ ಇಲ್ಲಿ.
ಓಕೆ
ಆದ್ದರಿಂದ ಇಲ್ಲಿ ಮಾರ್ಜಿನ್ ಸ್ವಲ್ಪ ಆನ್ಲೈನಿಂದ ವ್ಯತ್ಯಾಸ ಕಮ್ಮಿ ಇದೆ.
ಓಕೆ
ಇವಾಗ ಅಲ್ಲಿ ಸಾಫ್ಟ್ ಕಾಪಿ ನೋಡಿಬಿಟ್ಟು ಇಲ್ಲಿ ಒರಿಜಿನಲ್ ಕಾಪಿಗೆ ರೇಟ್ ಕೇಳ್ತಾರೆ. ಆದ್ದರಿಂದ ನಮ್ಮ ತಪ್ಪಿರಲ್ಲ ಅಲ್ಲಿ. ಅವರು ಕಸ್ಟಮರ್ ಕೇಳ್ತಾರೆ, ಸರ್ ಆನ್ಲೈನಲ್ಲಿ ಫೈವ್ ಹಂಡ್ರೆಡ್ ಇದೆ, ನೀವು ಸೆವೆನ್ ಹಂಡ್ರೆಡ್ ಹೇಳ್ತೀರಾ ಅಂತ. ಹೌದು, ಸಾಫ್ಟ್ ಕಾಪಿಗೆ ಹೇಳ್ತಾರೆ, ಇಲ್ಲಿ ಕಂಪ್ನಿ ಕಾಪಿಗೆ ಹೇಳೋಕ್ಕಾಗಲ್ಲ ನಾವು ಆ ಥರ.
ಓಕೆ ಸರ್, ಕೆಲವೊಂದು ಸಲ ಏನಾಗುತ್ತೆ ಅಂದರೆ ಈಗ ನಮಗೆ ಯಾವುದಾದ್ರೂ ಒಂದು ಪುಸ್ತಕ ಬೇಕಾಗಿರುತ್ತೆ, ಎಷ್ಟು ಹುಡುಕಿದ್ರೂ ಸಿಗ್ತಾ ಇರಲ್ಲ. ಅಂಥ ಪುಸ್ತಕಗಳನ್ನು ನಿಮ್ಮಲ್ಲಿ ಆರ್ಡರ್ ಮಾಡಿದ್ರೆ ತರಿಸ್ಕೊಡ್ತೀರಾ ಸರ್?
ಹೌದು, ನಾವು ಆ ಥರ ಪುಸ್ತಕಗಳು ಫಸ್ಟೇ ಆರ್ಡ್ರ್ ಮಾಡಿದರೆ ನಾವು ಇಷ್ಟು ದಿನ ಅಂತ ಹೇಳ್ಬಿಟ್ಟು ತರಿಸ್ಕೊಡ್ತೀವಿ.
ಓಕೆ
ಸಿಗುತ್ತೆ ಸಿಗಲ್ಲ ಅಂತ ಕನ್ಫರ್ಮ್ ಹೇಳ್ಬಿಡ್ತೀವಿ ನಾವು.
ಓಕೆ
ಆಮೇಲೆ ನಮ್ಮಲ್ಲಿ ಏನಿದೆ ಅಂದರೆ, ಮತ್ತೆ ಈ ಬರೋಕ್ಕಾಗಿಲ್ಲ ಅಂದರೆ ಇವಾಗೆಲ್ಲ ಕೊರೋನಾ ಈಚೆ ಯಾರೂ ಜಾಸ್ತಿ ಬರೋಲ್ಲ ಜನ, ಅದರಿಂದ ಹೋಮ್ ಡೆಲಿವರಿ ಕೊಟ್ಬಿಡ್ತೀವಿ ನಾವೇ. ಬುಕ್ಸ್ ಬೇಕು ಅಂದರೆ ಆನ್ಲೈನ್ ಪೇಮೆಂಟ್ ಮಾಡಿದ್ರೆ ಕೊರಿಯರ್ ಮಾಡಿಬಿಡ್ತೀವಿ. ಅಡ್ರೆಸ್ ಹಾಂ, ಕೊರಿಯರ್ ಸಿಸ್ಟಮು ಇದೆ, ಕೊರಿಯರ್ ಇದೆ, ಬಸ್ಗೆ ಹಾಕ್ತೀವಿ, ಎಲ್ಲ ರೀತಿ ಫೆಸಿಲಿಟಿ ಕೊಡ್ತೀವಿ.
ಕೊರಿಯರ್ ಸಿಸ್ಟಮ್ ಇದೆ ಸರ್. ಅಂದರೆ ಕರ್ನಾಟಕದಿಂದ ಯಾವ ಮೂಲೆಯಿಂದ ಬೇಕಾದರೂ ನಿಮ್ಮನ್ನು ಗ್ರಾಹಕರು ಸಂಪರ್ಕ ಮಾಡ್ಬೋದು. ನೀವು ಅವರಿಗೆ ಕೊರಿಯರ್ ಮೂಲಕ ಆಗಲಿ ಪೋಸ್ಟ್ ಮೂಲಕ ಆಗಲಿ ನೀವು ಅವರಿಗೆ ಮನೆಗೆ ತಲುಪಿಸುವಂಥ ಪ್ರಯತ್ನ ಮಾಡ್ತೀರಿ ಸರ್.
ಕೊರಿಯರ್ ಮುಖಾಂತರನೂ ತಲುಪಿಸ್ತೀವಿ. ಮತ್ತು ಇಲ್ಲಿ ಆಲ್ ಕರ್ನಾಟಕ ಎಲ್ಲಿ ಅಡ್ರೆಸ್ ಕೊಟ್ರು ಎಲ್ಲರಿಗೂ ಕೊರಿಯರ್ ಮುಖಾಂತರ ಬುಕ್ ತಲುಪಿಸ್ತೀವಿ.
ಸರ್, ನಿಮ್ಮ ಅಂಗಡಿ ವಿಳಾಸ sir?
Number thirty six Avenue Road, Bengaluru, Dhanush book centre.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ನಮ್ಮ ಜೊತೆ ಧನುಷ್ ಬುಕ್ ಸ್ಟಾಲ್ ಓನರ್ ಆಗಿರುವಂಥ ಅಂಜನಪ್ಪ ಅವರು ಸಾಕಷ್ಟು ಮಾಹಿತಿಯನ್ನು ತಿಳಿಸಿಕೊಟ್ರು. ಈ ಬುಕ್ ಸ್ಟಾಲಲ್ಲಿ ಏನೇನು ವಿಶೇಷತೆ ಇದೆ, ಯಾವ ರೀತಿಯ ಪುಸ್ತಕಗಳು ಸಿಗತ್ತೆ ಅನ್ನೋದ್ರ ಬಗ್ಗೆ ಮತ್ತು ಅದರ ಬೆಲೆ ಯಾವ ರೀತಿಯಾಗಿರುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈ ಮಾಹಿತಿ ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ. ಮತ್ತು ಅವೆನ್ಯೂ ರೋಡಲ್ಲಿರುವಂಥ ಮತ್ತೊಂದು ಬುಕ್ ಸ್ಟಾಲ್ ಆಗಿರುವಂಥ ರಮ್ಯಾ ಬುಕ್ ಹೌಸ್ನಲ್ಲಿ ನಾವು ಇವತ್ತು ಬಂದಿದ್ದೀವಿ. ಬನ್ನಿ, ಮಾಲೀಕರನ್ನು ಮಾತಾಡ್ಸೋಣ, ಏನು ಹೇಳ್ತಾರೆ ಅನ್ನೋದನ್ನು ಕೇಳೋಣ.
ಪುರಾಣ ಪುಸ್ತಕಗಳು, ಕತೆ ಇದ್ರದ್ದು ಬರುತ್ತೆ, ವ್ಯಾಕರಣಗಳು, ಕಾನೂನು ಪುಸ್ತಕಗಳು, ಫಿಫ್ತ್ ಸ್ಟ್ಯಾಂಡರ್ಡಿಂದ ಹಿಡಿದು ಟೆಕ್ಸ್ಟ್ ಬುಕ್ಕು, ಗೈಡ್ಸು ಇವೆಲ್ಲ ಸೌಲಭ್ಯ ಮಾಡ್ತೀವಿ, ಮಾರಾಟ ಮಾಡ್ತೀವಿ. ಸುಮಾರು ಹನ್ನೆರಡು ವರ್ಷದಿಂದ ಈ ಅಂಗಡಿ ನಾವು ವ್ಯಾಪಾರ ಮಾಡ್ತಾಯಿದ್ದೀವಿ.
ಫಸ್ಟ್ ಪ್ರಿಫರೆನ್ಸು ಕನ್ನಡಕ್ಕೆ ಕೊಡಬೇಕು. ಕನ್ನಡ ಆದಮೇಲೆ ಮತ್ತೆ ಬೇರೆ ಭಾಷೆ ಬುಕ್ಸು ಮಾರ್ತೀವಿ. ತೆಲುಗು ಆಗಲಿ, ತಮಿಳ್ ಆಗಲಿ, ಹಿಂದಿ ಆಗಲಿ, ಬೇರೆ ಭಾಷೆ ಆಮೇಲೆ. ಫಸ್ಟು ಕನ್ನಡ ಬುಕ್ಸು ಹೆಚ್ಚಿಗೆ ನಮ್ಮ ಹತ್ರ ಸಿಗತ್ತೆ.
ಸರ್, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ?
ಸುಮಾರು ಒಂದು ಹನ್ನೆರಡು ವರ್ಷ ಈ ಅಂಗಡಿ ಶುರು ಮಾಡಿ. ಇದು ಮುಂಚೆ ಬೇರೆ ಅಂಗಡಿ ಇತ್ತು, ಅದು ಒಂದು ಇಪ್ಪತ್ತು ವರ್ಷದಿಂದ ವ್ಯಾಪಾರ.
ಅದು ಪುಸ್ತಕದ ಅಂಗಡಿನೇ ಇತ್ತು?
ಹೌದು, ಮಮತಾ ಬುಕ್ ಹೌಸ್ ಅಂತ ನಮ್ಮದೇ ಅದು.
ಸರ್, ನಿಮಗೆ ಟೆಕ್ ಟೆಕ್ನಾಲಜಿ ಬೆಳೆದಿದ್ರಿಂದ ಇದರಿಂದ ಏನಾದರೂ ಸಮಸ್ಯೆ ಆಗಿದೆ ಸರ್ ನಿಮಗೆ?
ಟೆಕ್ನಾಲಜಿ ಅಂದರೆ ಸಮಸ್ಯೆ ಅಂದರೆ ಈಗ ಇದು ಬಂದಮೇಲೆ ಇದು ಹೆಚ್ಚಿಗೆ ಆಗಿದೆ. ಆನ್ಲೈನು ಇದೆಲ್ಲ ಸ್ಟಾಪ್ ಮಾಡಬೇಕು. ಯಾಕಂದ್ರೆ ಪುಸ್ತಕ ಮಾರಾಟ ಮಾಡೋರಿಗೆ ಆನ್ಲೈನ್ ಇದು ಬಿಸ್ನೆಸ್ ಅಂತಾರೆ, ಅದಕ್ಕೆ ಬೇರೆಯವ್ರ ಬಿಸ್ನೆಸ್ಗೆ ಇದು ಹೊರ್ಗಡೆ ಬಿಸ್ನೆಸ್ ಇದು ಮಾಡ್ತಾವ್ರೆ. ಅದು ಖಂಡಿತ ಖಂಡಿಸಬೇಕು. ನಮ್ಮ ಕನ್ನಡದವ್ರಿಗೆ ಪುಸ್ತಕ ಇದಕ್ಕೆ ಮಾರಾಟ ಮಾಡೋಕ್ಕೆ ಅವಕಾಶ ಕೊಡಬೇಕು. ಈ ಆನ್ಲೈನ್ ಇವೆಲ್ಲ ಸ್ಟಾಪ್ ಮಾಡೋದು ಒಳ್ಳೆಯದು.
ಈಗ ನಾವು ಅವೆನ್ಯೂ ರೋಡಲ್ಲಿರುವಂಥ ಧನಲಕ್ಷ್ಮಿ ಬುಕ್ ಸೆಂಟರಲ್ಲಿ ಇದ್ದೀವಿ. ನೀವು ನೋಡ್ತಾ ಇರ್ಬೋದು, ಇಲ್ಲೂ ಕೂಡ ಸಾಕಷ್ಟು ಪುಸ್ತಕಗಳು ನಮ್ಮ ಕಣ್ಣಿಗೆ ಕಾಣ್ತಾ ಇದ್ದಾವೆ. ಬನ್ನಿ, ಇಲ್ಲಿನ ಅಂಗಡಿಯ ಮಾಲೀಕರನ್ನು ಮಾತಾಡ್ಸೋಣ. ಇಲ್ಲಿ ಯಾವ ರೀತಿಯ ಪುಸ್ತಕಗಳು ಸಿಗತ್ತೆ, ಯಾವ್ಯಾವ ತರಹದಲ್ಲಿ ವಿಶೇಷತೆಗಳನ್ನು ಒಳಗೊಂಡಿದೆ ಅನ್ನೋದನ್ನು ಒಂದಿಷ್ಟು ಮಾಹಿತಿಯನ್ನು ಕೇಳ್ಕೊಂಡು ಬರೋಣ. ನೀವು ನೋಡ್ತಾ ಇರ್ಬೋದು ಒಳಗಡೆ ಯಾವ ರೀತಿಯಾದಂಥ ವಾತಾವರಣ ಇದೆ ಅನ್ನೋದನ್ನು. ಈ ಕಡೆ ಒಂದು ಸೈಡ್ ನೋಡಿದ್ರೆ ಎಲ್ಲ ರೀತಿಯ ಎಜುಕೇಷನ್ ಪುಸ್ತಕಗಳು ನಮ್ಮ ಕಣ್ಣಿಗೆ ಕಾಣ್ತಾ ಇದ್ದಾವೆ. Police constable doctor K M Suresh ಅವರು ಬರೆದಿದ್ದಾರೆ ಆಗಲಿ, ಯು ಜಿ ಸಿ ಆಗಲಿ, ಎಮ್ ಸಿ ಎ ಆಗಲಿ, ಸಿ ಇ ಟಿ ಆಗಲಿ, ಎನ್ ಟಿ ಎ, ಈ ರೀತಿ ಎಲ್ಲ ಎಜುಕೇಷನ್ಗೆ ಸಂಬಂಧಿಸಿದಂಥ ಎಲ್ಲ ಪುಸ್ತಕಗಳು ನಮ್ಮ ಕಣ್ಣಿಗೆ ಕಾಣ್ತಾ ಇದ್ದಾವೆ. ನನ್ನ ಬಲಭಾಗದಲ್ಲಿ ನೀವು ನೋಡ್ತಾ ಇದ್ದೀರಿ, ಇಲ್ಲಿ ಫ್ರಿಕ್ಷನ್ ಆ್ಯಂಡ್ ನಾನ್ ಫ್ರಿಕ್ಷನ್ ಬುಕ್ಸ್ಗಳು ಸಿಗತ್ತೆ. ಅಲ್ಲಿ ಮತ್ತೆ ಮೇಲ್ಗಡೆ ಎಜುಕೇಷನ್ ರಿಲೇಟೆಡ್ ಪುಸ್ತಕಗಳನ್ನೇ ಇಟ್ಟಿದ್ದಾರೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಬರಾಕ್ ಒಬಾಮಾ ಅವರ ಪುಸ್ತಕ ಕಾಣ್ತಾ ಇದೆ, the Facebook effect ಅಂತ ಪುಸ್ತಕಗಳಿವೆ. ಇವೆಲ್ಲ ಒಂದು ರೀತಿಯ ಫ್ರಿಕ್ಷನ್ ಆ್ಯಂಡ್ ನಾನ್ ಫ್ರಿಕ್ಷನ್ಗೆ ಒಳಪಟ್ಟಂಥ ಪುಸ್ತಕಗಳಾಗಿರ್ಬೋದು. ಇಲ್ಲಿ Rich Dad and Poor Dad ಅನ್ನೋ ಪುಸ್ತಕ ಇದೆ. ಇದು ಸಾಕಷ್ಟು ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂದರೆ ಸಾಕಷ್ಟು ಓದುಗಾರರಿಂದ ಒಂದು ಮೆಚ್ಚುಗೆಯನ್ನು ಪಡೆದಂಥ ಪುಸ್ತಕ. ಈ ಪುಸ್ತಕವನ್ನು ರಾಬರ್ಟ್ ಕಿಯೋಸಾಕಿ ಅವರು ಬರೆದಿದ್ದಾರೆ. ಇದು ಏನು ಹೇಳುತ್ತೆ ಅಂದರೆ, ಒಬ್ಬ ಮನುಷ್ಯ ತನ್ನ ಜೀವನದಲ್ಲಿ ತನ್ನ ಆರ್ಥಿಕ ಪರಿಸ್ಥಿತಿಯನ್ನು ಯಾವ ರೀತಿ ಸುಧಾರಿಸ್ಕೊಳ್ಬೋದು ಅನ್ನೋದ್ರ ಬಗ್ಗೆ ಒಂದು ಸಂಪೂರ್ಣವಾದ ಮಾಹಿತಿಯನ್ನು ಇದು ಕೊಡುತ್ತೆ. ಆ್ಯಕ್ಚುಲಿ ಇದನ್ನು ಎಲ್ಲ ಜನರು ತುಂಬ ಮೆಚ್ಚಿಕೊಂಡಿದ್ದಾರೆ. ಈಗ ಹೆಚ್ಚಾಗಿ ಸೇಲ್ ಕೂಡ ಆಗ್ತಾ ಇದೆ ಈ ಪುಸ್ತಕ. ಮತ್ತು ಇದು ಕನ್ನಡದಲ್ಲೂ ಕೂಡ ಲಭ್ಯತೆ ಇದೆ, ನೀವು ಅದನ್ನು ಕೂಡ ಪರ್ಚೇಸ್ ಮಾಡ್ಬೋದು. ಆರ್ಡ್ರ್ ಕೊಟ್ಟರೆ ಇಲ್ಲಿ ಬೇಕಾದ್ರೆ ತರಿಸ್ಕೊಡ್ತಾರೆ ನಿಮಗೆ ಕನ್ನಡದಲ್ಲಿ. ಇಲ್ಲಿ ನೋಡ್ತಾ ಇರ್ಬೋದು, ಮತ್ತೆ ಇಲ್ಲಿ ಹಲವಾರು ಪುಸ್ತಕಗಳ ಒಂದು ಜ್ಞಾನ ಭಂಡಾರವೇ ಒಂದು ಕಾಣ್ತಾ ಇದೆ. ಪುಸ್ತಕ ಭಂಡಾರನೇ ನಮ್ಮ ಕಣ್ಣಿಗೆ ಕಾಣ್ತಾ ಇದೆ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡೋದಕ್ಕೆ ಇಲ್ಲಿನ ಅಂಗಡಿಯ ಮಾಲೀಕರಾದಂಥ ಆಂಜನೇಯ ಅವರಿದ್ದಾರೆ, ಅವರನ್ನು ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್, ಎಷ್ಟು ವರ್ಷದಿಂದ ಸ್ಟಾಲ್ ನಡೆಸ್ತಾ ಇದ್ದೀರಿ?
ನಾನು ಬಂದೀಗ ಟೆನ್ ಇಯರ್ಸ್ ಆಯಿತು. ಹತ್ತು ವರ್ಷದಿಂದ ಇಲ್ಲಿ ವರ್ಕ್ ಬುಕ್ಸ್ ಸ್ಟಾಲಲ್ಲೇ ವರ್ಕ್ ಮಾಡ್ತಾಯಿದ್ದೀನಿ.
ಅಂದರೆ ಸರ್, ನೀವು ವರ್ಕ್ ಮಾಡ್ತಾ ಇದ್ದೀರಾ ಅಥವಾ ಓನರ್ ಹೀಗೆ?
ಮ್ಯಾನೇಜ್ಮೆಂಟ್ ಮಾಡ್ತಾ ನಾವು ಮಾಡ್ತಾಯಿದ್ದೀವಿ.
ಮ್ಯಾನೇಜರ್.
ಹೌದು.
ಸರ್, ಇದಕ್ಕಿಂತ ಮುಂಚೆ ಏನಾದರೂ ಮಾಡ್ತಿದ್ರಾ?
ಹಾಂ ಸರ್, ಇದಕ್ಕಿಂತ ಮುಂಚೆ ನಾವು ಬಿಸ್ನೆಸ್ ಮಾಡ್ತಾಯಿದ್ದೆ. I mean studies ಮಾಡಿಬಿಟ್ಟು ಈಗ ಈ ಬಿಸ್ನೆಸ್ಗೆ ಬಂದಿರೋದು ನಾನು.
ಸರ್, ಇಲ್ಲಿ ಅಂಗಡಿಯಲ್ಲಿ ನೋಡ್ತಾ ಇದ್ದೀವಿ ನಾವು, ಸಾಕಷ್ಟು ಪುಸ್ತಕಗಳು ಕಾಣ್ತವೆ. ಒಂದು ಎಜುಕೇಷನ್ ರಿಲೇಟೆಡ್ ಆಗಿರ್ಬೋದು, ಮತ್ತೊಂದು ಫ್ರಿಕ್ಷನ್, ನಾನ್ ಫ್ರಿಕ್ಷನ್, ಆ ರೀತಿ ಎಲ್ಲ ಪುಸ್ತಕಗಳು ಕಾಣ್ತಾ ಇದ್ದಾವೆ. ಸರ್, ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡೋದಾದ್ರೆ?
ಸರ್, ನಮ್ಮಲ್ಲಿ ಬಂದುಬಿಟ್ಟು ಎಲ್ಲ ಎಲ್ಲ ಥರ ಸಿಗುತ್ತೆ.
Mean P U C books ಸಿಗುತ್ತೆ, medical, engineering, degree books. For example competitive exam ನೋಡ್ತಾ ಇದ್ದೀರಾ, ಎಲ್ಲ ಥರ ನಮ್ಮ ಹತ್ರ ಬುಕ್ಸ್ ಸಿಗುತ್ತೆ ಸರ್. ಈ ಬುಕ್ಸ್ ಏನಪ್ಪ ಅಂದರೆ ಕಾಂಪಿಟೇಟಿವ್ ಯಾವುದೇ ಇಯರ್ಲಿ ಕಂಫ ಅಪ್ಡೇಟ್ ಆಗುತ್ತೆ ಬುಕ್ಸು. ಈಗ P D O, K A S, I A S, U P S C, engineering ಎಲ್ಲ ಥರ.
ವಿಜುವಲ್ಸ್ಗಳನ್ನು ತೋರಿಸ್ತಾ ಇನ್ನಷ್ಟು ಮಾಹಿತಿಗಳನ್ನು ಕೊಡೋ ಪ್ರಯತ್ನ ಮಾಡ್ತೀನಿ.
ನೋಡಿ ಸರ್, ನಿಮ್ಮ ಕಣ್ಮುಂದೆ ಕಾಣಿಸ್ತಿರ್ಬೋದು ನೋಡಿ, ನೀಟ್ ಬುಕ್ಸ್ ಸಿಗುತ್ತೆ. ಈಗ ನೋಡಿ, ಕಾಂಪಿಟೇಟಿವ್ ಎಕ್ಸಾಮ್ಸ್ ಎಲ್ಲ ಎಲ್ಲ ಪ್ರತಿಯೊಂದು ಸಿಗುತ್ತೆ ನೋಡಿ. P D O P, K S, I A S, U P S C ಎಲ್ಲ ಅವೈಲೇಬಲ್, ಎಲ್ಲ ಎಲ್ಲ ಸಿಗುತ್ತೆ ನೋಡಿ ಸರ್. ಈ ರ್ಯಾಕಲ್ ಬಲ್ಲಿ ಬಂದು ಇನ್ನು ಈ ಕಡೆ ಬಂದರೆ ನೋಡಿ, ಕಾಂಪಿಟೇಟಿವ್ ಎಕ್ಸಾಮ್ಸ್ ಇಲ್ಲೇ ಇದೆ. ಮತ್ತು ಲಾ ಬುಕ್ಸ್ ಸಿಗುತ್ತೆ, ಪಿ ಯು ಸಿ ಬುಕ್ ಎಲ್ಲ ಸಿಗುತ್ತೆ. ಫಸ್ಟ್ ಇಯರಿಂದ five year L L B ಎಲ್ಲವೂ ಸಿಗುತ್ತೆ ನಮ್ಮಲ್ಲಿ ಸರ್. ನೋಡಿ, ಮೆಡಿಕಲ್ ಬುಕ್ಸ್ ಹೊಸದು ಸಿಗುತ್ತೆ, ಹಳೇದು ಸಿಗುತ್ತೆ, ಕರೆಂಟ್ ಎಡಿಷನ್ ಸಿಗುತ್ತೆ, ಓಲ್ಡ್ ಎಡಿಷನ್ ಸಿಗುತ್ತೆ. ನೋಡಿ ಅಂದರೆ ಡಿಸ್ಕೌಂಟ್ ನಮ್ಮ ಹತ್ರ ತುಂಬ ಡಿಸ್ಕೌಂಟ್ಸ್ ಇದೆ ಸರ್. ಹೊಸದಕ್ಕಾದ್ರೆ twenty twenty five percent discount, ಹಳೆ ಕಾದ್ರೆ ಫಾರ್ಟಿಯಿಂದ ಫಾರ್ಟಿ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ. ಇನ್ನು ನೋಡಿ ಸರ್, ಇಲ್ಲಿ ಇಂಜಿನಿಯರಿಂಗ್ ಬುಕ್ಸ್ ಇದೆ ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಸ್ ಇದೆ. S S C, C G L, S B I, banking exam ಎಲ್ಲ ಥರ ಸಿಗುತ್ತೆ ಸರ್. ಮತ್ತು B pharma, D pharma, Thakur exams ನಮ್ಮಲ್ಲಿ ಸಿಗುತ್ತೆ ನೋಡಿ ಸರ್, ಇಲ್ಲಿದೆ. ಆ್ಯಂಡ್ then ನೋಡಿ ಸರ್, ಇಲ್ಲಿ ಇಂಜಿನಿಯರಿಂಗ್ ಬುಕ್ಸು. ಇಂಜಿನಿಯರಿಂಗ್ ಬಂದ್ಬಿಟ್ಟು ಇಂದ ಫಸ್ಟ್ ಇಯರ್ಗೂ ಏಟ್ ಸೆಮ್ವರೆಗೂ ಫೈವ್ ಫೋರ್ ಇಯರ್ಸ್ ಕೋರ್ಸ್ ಎಲ್ಲ ಥರ ಸಿಗುತ್ತೆ ಸರ್ ನಮ್ಮಲ್ಲಿ. ನೋಡಿ ಸರ್, ಈ ಬುಕ್ಸ್ ಇಂಜಿನಿಯರಿಂಗು ಇವೆ ಅಂದರೆ ರೆಫರೆನ್ಸ್ ಬುಕ್ಕು ಆಟೋನಮಸ್ ಸ್ಟೂಡೆಂಟ್ಸ್ಗೆ ಆದರೆ ಎಲ್ಲ ಇದು ಈ ಥರ ಬುಕ್ಸ್ ಎಲ್ಲ ರೆಫರ್ ಆಗುತ್ತೆ. ಇನ್ನು ಇದು M B A autonomous students ಮತ್ತು ಯೂಟ್ಯೂಬ್ ಬ್ರಾಂಚ್ ಸ್ಟೂಡೆಂಟ್ಸ್ ಎಲ್ಲ ಇದನ್ನು ರೆಫರ್ ಮಾಡೋದು ನೋಡಿ sir, M B A books ನಮ್ಮಲ್ಲಿ.
ಸರ್, ನಿಮ್ಮಲ್ಲಿ ಓಲ್ಡ್ ಬುಕ್ಸ್ ಕೂಡ ಸಿಗುತ್ತಾ?
ಹ್ಞೂ ಸರ್, ಓಲ್ಡ್ ಬುಕ್ಸ್ ಅವೈಲೇಬಲ್ ತುಂಬ ಸಿಗುತ್ತೆ ಸರ್ ನಮ್ಮಲ್ಲಿ ಓಲ್ಡ್ ಬುಕ್ಸು.
ಅಂದರೆ ಸರ್, ನಾ ಈಗ ಒಂದು ಬುಕ್ಸನ್ನು ನಿಮ್ಮಲ್ಲಿ ಪರ್ಚೇಸ್ ಮಾಡ್ತೀನಿ, ಅದನ್ನು ಓದ್ತೀನಿ ಎಲ್ಲ, ನಂದು ಕಂಪ್ಲೀಟು ಆಗತ್ತೆ ಪುಸ್ತಕ ಓದಿ.
ಹಾಂ. ಓಕೆ. ಹ್ಞೂ ಹ್ಞೂ
ನಾನು ಒಂದು ವೇಳೆ ಇದನ್ನು ರಿಟರ್ನ್ ಮಾಡಬೇಕು ಅಂದರೆ ನಿಮಗೆ ಅದು ಫೆಸಿಲಿಟಿ ಇದೆಯಾ ಸರ್?
ಹಾಂ ಸರ್. ಹಾಂ ಸರ್, ಇದೆ, ರಿಟರ್ನ್ ಇದೆ, buy back and buy sell ಎಲ್ಲ ಇದೆ ಸರ್, ಎಲ್ಲ ಥರ ಇದೆ ಸರ್ ನಮ್ಮಲ್ಲಿ. ಇದು ಪಿ ಯು ಸಿ ಸರ್ ನಮ್ಮಲ್ಲಿ. ನೀಟು, ಜೆ ಮೇನು, ಜೆ ಇ ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಸಂಬಂಧಪಟ್ಟಂಗೆ ಎಲ್ಲ ಥರನೂ ಇದೆ ನೋಡಿ ಇಲ್ಲಿ ಸರ್. ನೀಟ್ ಬುಕ್ಸ್ ಬಂದುಬಿಟ್ಟು ಎಲ್ಲ ಪ್ರತಿಯೊಂದು ಏರೆಲ್ಲ ಸಿಗುತ್ತೆ. ಅರೇಂತು, ನೀಟು, ದಿನೇಶು, ಬಾಸ್ಕೋಸು ಎಲ್ಲ ಥರ ಸಿಗುತ್ತೆ ನೋಡಿ ಸರ್. ನೀವು ನೋಡ್ತಿರ್ಬೋದು ನೋಡಿ, ಇದು ದಿನೇಶ್ ಪಬ್ಲಿಕೇಶನು, ಎಮ್ ಟಿ ಜೆ ಪಬ್ಲಿಕೇಶನು ಎಲ್ಲ ಇದೆ ಸರ್ ನಮ್ಮಲ್ಲಿ. ನೋಡಿ, ಫುಲ್ ಇಂಜಿನಿಯರಿಂಗ್ದು. ಈ ಸೈಡೆಲ್ಲ ಇಂಜಿನಿಯರಿಂಗ್ ಇಕ್ಕಿದ್ದೀವಿ, ಈ ಸೈಡೆಲ್ಲ P U C book. Student ಬಂದರೆ ಅವ್ರಿಗೆ ಅಟ್ರಾಕ್ಷನ್ ಆಗಬೇಕು, ಅವರೇ ನೋಡಿ ಅವರೇ ಖುದ್ದಾಗಿ ತೊಗೋಬೇಕು. ಈಗ ನಮ್ಗೆ ಹೇಳೋಕ್ಕೆ ನಮ್ಮ ಚೆನ್ನ ಅವ್ರು ತೋರಿಸ್ಬಿಟ್ರೆ ಅವರೇ ರೆಫರ್ ಮಾಡ್ಕೊಂಡ್ಬಿಡ್ತಾರೆ ಸರ್. ಸರ್, ಈಗ ನೀವು ನೋಡ್ತಿರ್ಬೋದು ನೀವು ಮೆಟೀರಿಯಲ್ ಇದು. ಈ ಮೆಟೀರಿಯಲಿಂದ ಆಕಾಶು ಅಲ್ಲೇನು ಇನ್ಸ್ಟಿಟ್ಯೂಟ್ ಬುಕ್ಕಲ್ಲಿ ನೀವು ತೊಗೊಂಡ್ರೆ ಅದು ಎಮ್ ಆರ್ ಪಿ ರೇಟು. ಮಾರ್ಕೆಟಲ್ಲಿ ತೊಗೊಂಡ್ರೆ ನಮ್ಮ ಹತ್ರ ಸೆಕೆಂಡ್ ಹ್ಯಾಂಡ್ ಬಂದುಬಿಟ್ಟು ನೋಡಿ, current edition twenty four twenty five ಥರನೇ ಇರುತ್ತೆ ಎಡಿಷನು. ನಮ್ಮಲ್ಲಿ ಬಂದುಬಿಟ್ಟು cheap and better rate sir ನಮ್ಮ ಹತ್ರ. ನೋಡಿ, ನೋಡ್ತಿರ್ಬೋದು, ಫುಲ್ ಸೆಟ್ ಬಂದುಬಿಟ್ಟು ಬಂಡ್ಲು ನೋಡಿ, ಬಂಡ್ಲು ಮಾಡಿ ಇಕ್ಕಿದ್ದೀವಿ. ಈ ಬುಕ್ಸ್ ನಮ್ಮ ಹತ್ರ ಫೋರ್ ತೌಸಂಡಿಂದ ಫೈವ್ ತೌಸಂಡ್ ಸಿಗುತ್ತೆ ಸರ್ ನಮ್ಮ ಹತ್ರ, ಫುಲ್ ಪ್ಯಾಕೇಜ್ ಬುಕ್ಕೆ. ಹಾಂ ನೋಡಿ ಸರ್, ಈಗ ಅದೇ ತರಹ ಇದು medical books, medical, dental, nursing, B pharma, D pharma ಎಲ್ಲ ಬುಕ್ಸ್ ನಮ್ಮ ಹತ್ರ ಇದೆ ನೋಡಿ ಸರ್. ಇದು ಸೆಕೆಂಡ್ ಹ್ಯಾಂಡ್ಲು, ಕರೆಂಟ್ ಎಡಿಷನ್ ಇದೆ, ಸೆಕೆಂಡ್ಸ್ ಇದೆ ಸರ್ ನಮ್ಮ ಹತ್ರ.
ಸರ್, ಇಲ್ಲಿ ಮೇಲ್ಗಡೆ ಕಾಣ್ತಾ ಇರೋ ಬುಕ್ಸ್ಗಳ ಕಾಂಪಿಟೇಟಿವ್ ಸರ್?
ಹಾಂ ಸರ್, ಇವೆಲ್ಲ competitive I L T S, C V T ಇವೆಲ್ಲ competitive exams sir. G R E, G mat, ಈಗ ಅಂದರೆ ಅಫಿಷಿಯಲ್ಸ್ ಬಂದುಬಿಟ್ಟು ಎಲ್ಲ ಜಿ ಆರ್ ಇ, ಜಿ ಮ್ಯಾಟಿಗೆ ಹೋದ್ರೆ ಬುಕ್ಸ್ ಸ್ಟೂಡೆಂಟ್ಸ್ಗೆ ಹಾಕಿರೋದು ಇವೆಲ್ಲ, ಡಿಸ್ಪ್ಲೇ ಹಾಕಿರೋದು ಇವೆಲ್ಲ.
ಸರ್, ನಾವೆಲ್ಲ ಪುಸ್ತಕ ಇದು ಅಂಗಡಿಯನ್ನು ತಿರುಗಾಡಿ ನೋಡಿದರೆ ಕನ್ನಡ ಪುಸ್ತಕಗಳ ಸಂಖ್ಯೆ ಕಡಿಮೆ ಕಾಣಿಸ್ತಾ ಇದೆ. ಈ ಗ್ರಾಹಕರ ಬೇಡಿಕೆ ಹೇಗಿದೆ ಸರ್ ಕನ್ನಡ ಬುಕ್ಗೆ?
ಸರ್, ಕನ್ನಡ ಬುಕ್ಸ್ ಅಂದ್ರೆ ಮೇನ್ ಪಾಯಿಂಟ್ ಬಂದು ಕಾಂಪಿಟೇಟಿವ್ ಎಕ್ಸಾಮ್ ಸರ್ ನಮ್ಮ ಹತ್ರ ಜಾಸ್ತಿ. ಕಾಂಪಿಟೇಟಿವ್ ಎಕ್ಸಾಮ್ ಜಾಸ್ತಿ ಕನ್ನಡ ಜಾಸ್ತಿ ಮಾಡೋದು. ಅಂದರೆ U P S K S, I ಎಸ್ಗೆಲ್ಲ competition ಜಾಸ್ತಿ ಕನ್ನಡ ಮೀಡಿಯಮ್ಮು. ಇನ್ನು ಕಮ್ಮಿ ಬಂದರೆ ಮೇ ಇದು ಇಂಗ್ಲೀಷ್ ಮೀಡಿಯಮ್. ನೋಡಿ, ಇಲ್ಲಿ ನೀವು ನೋಡ್ತಿರ್ಬೋದು, ಎಲ್ಲ ಇಂಗ್ಲೀಷ್ ಮೀಡಿಯಮ್ ಕಮ್ಮಿ. ಜಾಸ್ತಿ ಹೇಳ್ಬೇಕಂದ್ರೆ ಇಂಗ್ಲೀಷೇ ಜಾಸ್ತಿ ನಮ್ಮಲ್ಲಿ ಸಿಗೋದು. ಕನ್ನಡ ಮೀಡಿಯಮ್ ಬಂದುಬಿಟ್ರು I S, K P S C competitive students ಅವೇ ಕಮ್ಮಿ ತೊಗೊಳೋದು. ಮಿಕ್ಕಿದೆಲ್ಲ ಇಂಗ್ಲೀಷ್ ನಮ್ಮ ಜಲೆ ಸಾಧಿಸಿ ಹೋಗೋದು.
ಅಂದರೆ ಸರ್, ಇಲ್ಲಿ ಕತೆ, ಕಾದಂಬರಿ ಅಂಥ ಪುಸ್ತಕಗಳು ಸಿಗೋದು ಕಡಿಮೆ, ಬಟ್ ಎಜುಕೇಷನ್ ರಿಲೇಟೆಡ್ ಏನೇ ಇದ್ರೂ ಪುಸ್ತಕಗಳು ಎಲ್ಲ ಸಿಗುತ್ತೆ.
ಹಾಂ, ಎಜುಕೇಷನ್ ಆಲ್ ಇನ್ ಎಲ್ಲ ಸಿಗುತ್ತೆ ಸರ್. ಮತ್ತು ಸ್ಟೋರಿ ಬುಕ್ಸ್ ಅಂದರೆ ನೀವು ಯಾರು ಆರ್ಡ್ರ್ ಮಾಡಿದ್ರೆ ಮಾತ್ರ ನಾವೆಲ್ಲ ತರಿಸ್ಕೊಡ್ತೀವಿ ಸರ್. ಈಗ ನೋಡ್ತಿರ್ಬೋದು ನಿಮ್ಮಲ್ಲಿ ನೋಡಿ, Think and Grow Rich, Atomic Habit, Power of Concepts ನೋಡಿ, ಇವೆಲ್ಲ ಕಾಂಪ್ರಿಹೆನ್ಸಸ್ ನೋಡ್ತಾ ಸಿಗ್ಬೋದು.
ಡಿಕ್ಷನರಿ ಅದೆಲ್ಲ ಕಾಣ್ತಾ ಇದೆ.
ಹಾಂ ಸರ್.
ಅಂದರೆ ಸರ್, ಕನ್ನಡ ಶಬ್ದಕೋಶ ಇದೆಯಾ ಅಥವಾ ಬರೀ ಇಂಗ್ಲೀಷ್ ಮಾತ್ರ ಕಾಣ್ತಾ?
ಸರ್, ಡಿಕ್ಷನರಿ ಬಂದ್ಬಿಟ್ಟು ಕನ್ನಡದಲ್ಲಿ ಇದೆ, ಇಂಗ್ಲೀಷಲ್ಲಿ ಇದೆ. English to Kannada, Kannada to English, Tamil, all translation ಎಲ್ಲ ಸಿಕ್ಕಿದ್ದೀವಿ. ಮತ್ತು ಭಗವದ್ಗೀತಾ, ದೇವ್ರ ಕತೆ, ಕವನಗಳು ಎಲ್ಲ ಈ ಥರ ಇದೆ ಸರ್ ನಮ್ಮ ಹತ್ರ.
ಓಕೆ ಸರ್, ಇಷ್ಟೊತ್ತು ನಾವು ಎಲ್ಲ ಅಂಗಡಿಯನ್ನು ನೋಡಿದ್ವಿ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮಗೆ ಆಂಜನೇಯವರು ಕೂಡ ನೀಡಿದರು. ಸರ್, ಇಷ್ಟೊತ್ತು ನಮ್ಮ ಜೊತೆ ಒಂದು ಮಾಹಿತಿಯನ್ನು ನೀಡಿದ್ದಕ್ಕೆ ತುಂಬ ಧನ್ಯವಾದಗಳು ಸರ್ ನಮಗೆ.
ತುಂಬ ತುಂಬ thank you sir.
ವೀಕ್ಷಕರು ನೋಡಿದ್ರಲ್ಲ, ಇಲ್ಲಿ ನಿಮಗೆ ಒಬ್ಬ ವಿದ್ಯಾರ್ಥಿಯಾಗಿ ಆಗಲಿ ಅಥವಾ ಒಬ್ಬ ವ್ಯಕ್ತಿಯಾಗಿ ಆಗಲಿ ನಿಮ್ಮ ಬದುಕಿನ ಅಭಿವೃದ್ಧಿಗೆ ಯಾವ ಥರದ ಪುಸ್ತಕಗಳು ಬೇಕೋ ಆ ಎಲ್ಲ ಥರದ ಪುಸ್ತಕಗಳು ಇಲ್ಲಿ ಒಂದು ಅವೈಲೇಬಿಲಿಟಿ ಇದೆ. ನಿಮಗೆ ಹೆಚ್ಚಿನ ಮಾಹಿತಿಗಾಗಿ ಅಥವಾ ಒಂದು ಬೇರೆ ಪುಸ್ತಕಗಳು ಬೇಕಾಗಿದ್ದರೂ ಕೂಡ ಅದನ್ನು ತರಿಸಿಕೊಡುವಂಥ ಪ್ರಯತ್ನವನ್ನು ಈ ಆಂಜನೇಯವರು ಮಾಡಿಕೊಡ್ತಾರೆ. ನಿಮಗೆ ಆ ಒಂದು ಸ್ಪೆಷಲಿಟಿಯನ್ನು ಒದಗಿಸಿಕೊಡ್ತಾರೆ. ಸೊ ನೀವು ಕೂಡ ಧನಲಕ್ಷ್ಮಿ ಬುಕ್ ಹೌಸ್ಗೆ ಬನ್ನಿ, ನೀವು ಕೂಡ ನಿಮಗೆ ಇಷ್ಟವಾದ ಪುಸ್ತಕಗಳನ್ನು ಕೊಂಡೊಯ್ಯಿರಿ ಮತ್ತು ಓದಿ ನಿಮ್ಮ ಬದುಕನ್ನು ಅಭಿವೃದ್ಧಿಪಡಿಸಿಕೊಳ್ಳಿ. ಸೊ ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ನಾವು ಅವೆನ್ಯೂ ರೋಡ್ಗೆ ಬಂದ್ವಿ. ಇಲ್ಲಿರುವಂಥ ಪುಸ್ತಕ ಅಂಗಡಿಗಳ ಬಗ್ಗೆ ಒಂದಿಷ್ಟು ಪರಿಚಯ ಮಾಡಿಕೊಡುವಂಥ ಪ್ರಯತ್ನ ಮಾಡಿದ್ದೀವಿ. ಇಲ್ಲಿ ನಿಮಗೆ ಹೆಜ್ಜೆಗೊಂದು ಪುಸ್ತಕದ ಅಂಗಡಿಗಳು ಸಿಗುತ್ತೆ. ಅಲ್ಲಿ ಎಲ್ಲ ರೀತಿಯ ನಿಮ್ಮ ಮನಸ್ಸಿಗೆ ಇಷ್ಟವಾದಂತಹ ಮತ್ತು ನಿಮಗೆ ಅವಶ್ಯಕವಾಗಿರುವಂಥ ಪುಸ್ತಕಗಳು ದೊರೆಯುತ್ತೆ. ಸೊ ನೀವು ಕೂಡ ವಿಸಿಟ್ ಮಾಡಿ ಪುಸ್ತಕಗಳನ್ನು ಪರ್ಚೇಸ್ ಮಾಡಿ ನಿಮ್ಮ ಜ್ಞಾನವನ್ನು ಹೆಚ್ಚಿಸಿಕೊಳ್ಳಿ. ಅಂಬೇಡ್ಕರ್ ಅವರು ಒಂದು ಮಾತು ಹೇಳ್ತಾರೆ, ಶಿಕ್ಷಣ ಎನ್ನುವುದು ಹುಲಿಯ ಹಾಲು ಇದ್ದಂತೆ, ಅದನ್ನು ಕುಡಿದವರು ಗರ್ಜಿಸಲೇಬೇಕು. ಸೊ ಹಾಗಾಗಿ ಜ್ಞಾನವನ್ನು ವೃದ್ಧಿ ಮಾಡ್ಕೊಳ್ಳೋದಕ್ಕೆ ಒಂದು ಒಳ್ಳೆಯ ಯಾವುದಾದ್ರೂ ದಾರಿ ಇದ್ದರೆ ಅದು ಪುಸ್ತಕಗಳನ್ನು ಓದುವುದರ ಮೂಲಕ ಮಾತ್ರ ಸಾಧ್ಯ ಆಗತ್ತೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು, ಈ ಸಂಚಿಕೆಯನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀವಿ. ಕ್ಯಾಮ್ರಾ ಪರ್ಸನ್ ಈರಣ್ಣ ಜೊತೆ Swapnil Hosawade, Alma News twenty four, Bengaluru.